ಬಹುಕಾಲದ ಹಿಂದೆ ಭೂಲೋಕ ಮತ್ತು ದೇವಲೋಕವನ್ನು ಕಾಡಿದ ಒಬ್ಬ ಭಯಂಕರ ದೈತ್ಯನಾದ ಮಹಿಷಾಸುರ ಎಂಬ ರಾಕ್ಷಸನಿದ್ದನು. ಈತನು ಬೃಹತ್ ತಪಸ್ಸು ಮಾಡಿ ಬ್ರಹ್ಮದೇವರಿಂದ ಒಂದು ಅಪಾರ ವರವನ್ನು ಪಡೆದನು. ನನ್ನ ರಕ್ತ ಭೂಮಿಗೆ ಬಿದ್ದ ಸ್ಥಳದಲ್ಲಿ 100 ರಾಕ್ಷಸರು ಹುಟ್ಟಬೇಕು ಎಂಬುದು. ಈ ವರದಿಂದ ಮಹಿಷಾಸುರನನ್ನು ಯುದ್ಧದಲ್ಲಿ ಕೊಲ್ಲುವುದು ಅಸಾಧ್ಯವಾಯಿತು. ಆತನು ದೇವತೆಗಳನ್ನು ಗೆದ್ದು ಇಡೀ ಲೋಕದ ಮೇಲೆ ತನ್ನ ಆಳ್ವಿಕೆಯನ್ನು ಸ್ಥಾಪಿಸುತ್ತಾ ಅಹಂಕಾರದಿಂದ ತನ್ನನ್ನು ಅಜೇಯನೆಂದು, ಯಾರೂ ಸೋಲಿಸಲಾರರು ಎಂದು ಭಾವಿಸತೊಡಗಿದನು. ಈ ಅಪಾಯವನ್ನು ನಿಭಾಯಿಸಲು ಎಲ್ಲ ದೇವತೆಗಳು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಬಳಿಗೆ ಸಹಾಯಕ್ಕಾಗಿ ಧಾವಿಸಿದರು. ತ್ರಿಮೂರ್ತಿಗಳು ದೇವಿ ಪಾರ್ವತಿಗೆ ತಮ್ಮ ತಮ್ಮ ಶಕ್ತಿಯ ಅಂಶಗಳನ್ನು ಅರ್ಪಿಸಿದರು. ಈ ಶಕ್ತಿಗಳ ಏಕೀಕರಣದಿಂದ ಮಾಯಾವಂತಿಯ ಶಕ್ತಿ ರೂಪವಾದ ಚಾಮುಂಡೇಶ್ವರಿ ದೇವಿಯ ಅವತಾರ ಸಂಭವಿಸಿತು. ಶಕ್ತಿಯ ಎಲ್ಲಾ ರೂಪಗಳ ಗುಣಧರ್ಮಗಳನ್ನು ಹೊಂದಿದ್ದ ಈ ದೇವಿ ಸಿಂಹವಾಹಿನಿಯಾಗಿ ಅಸ್ತ್ರ ಶಸ್ತ್ರಗಳಿಂದ ಅಲಂಕೃತಳಾಗಿ ಮಹಿಷಾಸುರನ ವಿರುದ್ಧ ಯುದ್ಧಕ್ಕೆ ನಿರತಳಾದಳು. ದಶ ದಿನಗಳ ಉಗ್ರ ಯುದ್ಧದ ನಂತರ ದೇವಿಯ ಶಕ್ತಿ ಮತ್ತು ಯುಕ್ತಿಯಿಂದ ಮಹಿಷಾಸುರನನ್ನು ಸಂಹರಿಸಲಾಯಿತು. ಆದರೆ ಮಹಿಷನ ರಕ್ತ ಭೂಮಿಗೆ ಬೀಳುವುದನ್ನು ತಪ್ಪಿಸಲು ಚಾಮುಂಡೇಶ್ವರಿ ದೇವಿಯ ಸಹೋದರಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ತನ್ನ ನಾಲಿಗೆ ಚಾಚಿದಳು ಎಂಬ ಪೌರಾಣಿಕ ಕಥೆ ಇದೆ. ಅಂತಹ ಭಕ್ತಿಯನ್ನು ಉಳಿಸಿಕೊಂಡ ಚಾಮುಂಡಿಯು ಮಹಿಷನನ್ನು ಸಂಹರಿಸಿದ ಕಾರಣ ಆಕೆ ಮಹಿಷಾಸುರ ಮರ್ದಿನಿ ಎಂದೇ ಪ್ರಸಿದ್ಧಳಾದಳು. ಈ ಘಟನೆಯು ನಮ್ಮ ನಾಡಿನ ಮೈಸೂರಿನಲ್ಲಿ ನೆಲೆಗೊಂಡ ಚಾಮುಂಡಿ ಬೆಟ್ಟದ ಪವಾಡಕ್ಕೆ ಕಾರಣವಾಗಿದೆ. ದೇವಿಯು ಅಲ್ಲಿ ಶಾಶ್ವತವಾಗಿ ನೆಲೆಗೊಂಡು ಶಿಷ್ಟರ ರಕ್ಷಕಿಯಾಗಿ, ದುಷ್ಟರ ಭಯವಾಗಿರುವ ಪ್ರಭಾವಿ ರೂಪದಲ್ಲಿ ಪೂಜಿಸಲ್ಪಡುತ್ತಿದ್ದಾಳೆ. ದೇವಿ ಚಾಮುಂಡೇಶ್ವರಿ, ದುಷ್ಟತನವನ್ನು ದೂರ ಮಾಡು, ಒಳ್ಳೆಯದಕ್ಕೆ ಹಾರೈಸು, ನಮ್ಮೊಳಗಿನ ಅಹಂಕಾರ ಕ್ರೋಧವನ್ನು ಶಮನ ಮಾಡು. ನಿನ್ನ ಶಕ್ತಿ ನಮಗೆ ಸರಳವಾಗಿಯೂ ಶಾಂತಿಯುತವಾಗಿಯೂ ಬದುಕಲು ಸಹಾಯವಾಗಲಿ ಎಂದು ಪ್ರಾರ್ಥಿಸೋಣ. ಎಲ್ಲರಿಗೂ ಶುಭವಾಗಲಿ.